ಹಾಯ್ ಹಲೋ ಫ್ರೆಂಡ್ಸ್, ಜೈ ಶೀಲಾ ಫ್ಯಾಮಿಲಿ, ಸ್ವಾಗತ ಸುಸ್ವಾಗತ. ನಾನು ಜವಳಿಕಾಯಿ ಪಲ್ಯವನ್ನು ಯಾವ ರೀತಿ ಮಾಡ್ತಾರೆ ಅದನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಜವಳಿಕಾಯನ್ನು ನಾವು ಫಸ್ಟಿಗೆ ಬೇಯಿಸ್ತಾ ಇದ್ದೀನಿ ಫ್ರೆಂಡ್ಸ್. ಫಸ್ಟಿಗೆ ನೀರು ಕುದಿ ಬಂದಮೇಲೆ ಮೆಣ್ಸಿನ್ಕಾಯಿ ಹಾಕಿ ಅದನ್ನು ಬೇಯಿಸ್ತಾ ಇದ್ದೀನಿ. ಬೇಯಿಸಿದ ಮೇಲೆ ಅದನ್ನು ಜವಳಿಕಾಯಿ, ಆಮೇಲೆ ಜವಳಿಕಾಯಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿದ ಮೇಲೆ ಅದು ಸ್ವಲ್ಪ ಬೇಯ್ಕೊಳ್ಳುತ್ತೆ ಫ್ರೆಂಡ್ಸ್. ಬೇಯಿಸಿದಾದಮೇಲೆ ಅದು ಮೆಣ್ಸಿನ್ಕಾಯಿ ಮತ್ತು ಇದನ್ನು ಹಾಕಿರ್ತವಲ್ಲ ಅದನ್ನು ತೆಗೆದು ಬಿಡ್ತೀನಿ. ತೆಗೆದಿದ್ಮೇಲೆ ಜವಳಿಕಾಯಿ ಸೈಡಿಗೆ ಇಟ್ಕೊತೀನಿ ಫ್ರೆಂಡ್ಸ್. ಆಮೇಲೆ ಅದು ಬೇಯಿಸಿದಾದಮೇಲೆ ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ, ಅದು ಸ್ವಲ್ಪ ಕಾದಿದ ಮೇಲೆ ನಾವು ಯಾವ ಟೈಪ್ ಡೈಲಿ ಮಾಡ್ಕೊತೀವೋ ಪಲ್ಯ ಅದೆಲ್ಲ ಆ ಥರನೇ ಇರುತ್ತೆ. ಆದರೂ ಇದು ಸಿಂಪಲ್ ಆಗಿರುತ್ತೆ ಫ್ರೆಂಡ್ಸ್. ಸಿಂಪಲ್ ಅಂದರೆ ಯಾವ ಥರ ಅದು ಜಾಸ್ತಿನೇ ಹಾಕೊಳಂಗಿಲ್ಲ. ಒಂದು ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು, ಆಮೇಲೆ ನೀರುಳ್ಳಿ, ಟೊಮೊಟೊ ಅಷ್ಟೇ ಹಾಕ್ಬೇಕು ಫ್ರೆಂಡ್ಸ್. ಅಷ್ಟು ಹಾಕಿದ ಮೇಲೆ ಭಾಳ ಚೆನ್ನಾಗಿರುತ್ತೆ. ಮನೇಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಚಿಕ್ಕ ಮಕ್ಕಳು ತಿನ್ಬೋದು, ದೊಡ್ಡವರು ತಿನ್ಬೋದು. ಒಬ್ಬೊಬ್ಬರು ಜವಳಿಕಾಯನ್ನು ತವದಲ್ಲಿ ಕ್ಲೀನಾಗಿ ಇದನ್ನು ಎಣ್ಣೆ ಹಾಕಿ ಇದು ಫ್ರೈ ಮಾಡಿ ಆಮೇಲೆ ಪಲ್ಯ ಮಾಡ್ತಾರೆ ಫ್ರೆಂಡ್ಸ್. ನಾನು ಈ ಥರ ಸಿಂಪಲ್ಲಾಗಿ ಮಾಡ್ತೆ. ಅದರಲ್ಲಿ ಸಾಂಬಾರು ಪದಾರ್ಥ ಯಾವುದೂ ಹಾಕೋಂಗಿಲ್ಲ ಫ್ರೆಂಡ್ಸ್. ಆ ಥರ ಮಾಡ್ತೀನಿ ನೋಡಿ. ಅದನ್ನೆಲ್ಲ ಫ್ರೈ ಆದಮೇಲೆ ಸ್ವಲ್ಪ ಇದು ಆದಮೇಲೆ ಫ್ರೆಂಡ್ಸ್, ಕರಿಬೇವು ಮೆಣ್ಸಿನ್ಕಾಯಿ ಎಲ್ಲ ಸ್ವಲ್ಪ ಬೇಯಿಸಿದಾದಮೇಲೆ ಇವಾಗ ನೀರುಳ್ಳಿ ಹಾಕಿದ್ದೀನಿ ಫ್ರೆಂಡ್ಸ್. ನೀರುಳ್ಳಿ ಸ್ವಲ್ಪ ಗೋಲ್ಡ್ ಕಲರ್ ಬಂದಮೇಲೆ ಆಮೇಲೆ ಸ್ವಲ್ಪ ಟೊಮೆಟೊ ಹಣ್ಣು ಆದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಇದರಲ್ಲಿ ಸ್ವಲ್ಪ ಇದನ್ನು ಹಾಕಬೇಕು ಫ್ರೆಂಡ್ಸ್. ಇದು ಅರಿಶಿಣ ಹಾಕಿದರೆ ಮುಗೀತು ಫ್ರೆಂಡ್ಸ್. ಅರಿಶಿಣ ಮತ್ತು ಮಾಲೀಷ್ ಮಾಡ್ತೀವಿ. ಇದನ್ನು ಕ್ಲೀನಾಗಿ ಕಿವುಚ್ಕೋಬೇಕು ಫ್ರೆಂಡ್ಸ್. ಕಿವುಚ್ಕೋದಾದಮೇಲೆ ಅದಷ್ಟೇ ಫ್ರೆಂಡ್ಸ್. ಜಾಸ್ತಿ ಏನೋ ಅದು ಪಲ್ಯಕ್ಕೆ ಜಾಸ್ತಿ ಏನೋ ಪದಾರ್ಥ ಹಾಕೋಂಗಿಲ್ಲ. ನಾನು ಇದೇ ಟೈಪ್ ಮಾಡ್ತೀನಿ. ಮನೆಯಲ್ಲೆಲ್ಲರೂ ಇಷ್ಟಪಡ್ತಾರೆ ಫ್ರೆಂಡ್ಸ್. ನೋಡಿ ಮಾಡಿ, ನಿಮ್ಮ ಮನೇಲೂ ಚೆನ್ನಾಗಿರುತ್ತೆ. ಹೊಲ್ದಲ್ಲೂ ತಗೊಂಡು ಹೋಗ್ಬೋದು ಬುತ್ತಿ ಕಟ್ಕೊಂಡು. ನೋಡು, ಹಿಂಗೆ ಈ ಥರ ಬೇಯಿಸಿದಾದಮೇಲೆ ಕ್ಲೀನಾಗಿ ಕಿವುಚ್ಕೋಬೇಕು. ಭಾಳ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದರಲ್ಲಿ ಏನು ಜಾಸ್ತಿ ಏನಾಗ ಉಪ್ಪು ಮತ್ತು ಅರಿಶಿಣ ಅಷ್ಟೇ ಫ್ರೆಂಡ್ಸ್. ಸಾಂಬಾರು ಪದಾರ್ಥ ಯಾವುದೂ ಹಾಕೋಂಗಿಲ್ಲ, ಮತ್ತು ಜಾಸ್ತಿ ಎಣ್ಣೆನೂ ಹಾಕೋಂಗಿಲ್ಲ ಫ್ರೆಂಡ್ಸ್. ಭಾಳ ಚೆನ್ನಾಗಿರುತ್ತೆ.
ಇದರ ಮೇಲೆ ರೊಟ್ಟಿ ಮಾಡ್ಬೋದು, ಚಪಾತಿ ಮಾಡ್ಬೋದು. ಹಾಗಾಗಿ ನಾನು ರೊಟ್ಟಿ ಮಾಡಿದ್ದೀನಿ ಫ್ರೆಂಡ್ಸ್. ರೊಟ್ಟಿ ಯಾವ ರೀತಿ ಮಾಡ್ತಾರೆ ಅದನ್ನು ಹೇಳಿದ್ದೀನಿ ಫ್ರೆಂಡ್ಸ್. ಆದರೆ ಇದರಲ್ಲಿ ಪ್ರಯೋಗ ಯಾವ ಥರ ರೊಟ್ಟಿ ಮಾಡ್ತಾರೆ ಅದನ್ನು ಹೇಳಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸ್ಕಿಪ್ ಮಾಡಬೇಡಿ, ಭಾಳ ಚೆನ್ನಾಗಿರುತ್ತೆ ರೊಟ್ಟಿ. ಯಾರಿಗೆ ಬರಲ್ಲೋ ನೀವು ಟ್ರೈ ಮಾಡಿ. ಮನೆಯಲ್ಲಿ ಒಲೆ ಇಲ್ಲದ ಕಾರಣ ನಾನು ಗ್ಯಾಸ್ ಮೇಲೇ ಮಾಡ್ಕೊತೀನಿ ಫ್ರೆಂಡ್ಸ್. ಎಷ್ಟೇ ರೊಟ್ಟಿ ಆಗಲಿ ನಾನು ತಟ್ಟೋದಿಲ್ಲ ಫ್ರೆಂಡ್ಸ್. ಕ್ಲೀನಾಗಿ ಅದರಲ್ಲಿ ಇದು ರೊಟ್ಟಿನ ಚೆನ್ನಾಗಿ ಮಾಡ್ತೀನಿ ಫ್ರೆಂಡ್ಸ್. ಒಲೆಯಲ್ಲಿ, ಒಲೆ ಇಲ್ಲದ ಕಾರಣ ಗ್ಯಾಸ್ ಮೇಲೇ ಮಾಡ್ಕೊತೀನಿ ಫ್ರೆಂಡ್ಸ್. ಅದನ್ನು ಭಾಳ ಚೆನ್ನಾಗಿರುತ್ತೆ. ಒಲೆ ಹಾಕ್ಸಿಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಗ್ಯಾಸ್ ಮೇಲೇ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿ ಪಲ್ಯ ಎಷ್ಟು ಚೆನ್ನಾಗಾಗಿದೆ, ಭಾಳ ಚೆನ್ನಾಗಿರುತ್ತೆ, ಭಾಳ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಪ್ಲೀಸ್ ನೀವು ನೋಡಿರಿ, ಟ್ರೈ ಮಾಡಿರಿ. ಮತ್ತು ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಿಮ್ಮ ಅಕ್ಕಪಕ್ಕದವರಿಗೂ ಹೇಳಿ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮರೆಯದೆ ಲೈಕ್ ಮಾಡಿ ಫ್ರೆಂಡ್ಸ್, ಮತ್ತು ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಮತ್ತು ರೊಟ್ಟಿ ಮಾಡಿದ್ದೀನಿ ಫ್ರೆಂಡ್ಸ್. ರೊಟ್ಟಿ ಯಾವ ಥರ ಮಾಡ್ತಾರೆ ಮನೆಯಲ್ಲಿ, ಭಾಳ ಬೇಗನೆ ಮಾಡ್ಬೋದು ಫ್ರೆಂಡ್ಸ್. ರೊಟ್ಟಿನೂ ಕ್ಲೀನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್, ಭಾಳ ಚೆನ್ನಾಗಿರುತ್ತೆ. ನೋಡಿ ಯಾವ ಟೈಪ್ ಬಂದಿದೆ. ಅದರಲ್ಲಿ ಎಣ್ಣೆನೇ ಜಾಸ್ತಿ ಹಾಕಿಲ್ಲ ನಾನು, ಭಾಳ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದು ಪಲ್ಯ ಆದಮೇಲೆ ನಾನು ರೊಟ್ಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಒಂದು ಪಾತ್ರೆಯಲ್ಲಿ ನೀರು ಹಾಕಬೇಕು ಫ್ರೆಂಡ್ಸ್. ನೀರನ್ನು ಹಾಕಿ ಅದು ಕುದಿ ಬಂದಮೇಲೆ ಹಿಟ್ಟು ಕ್ಲೀನಾಗಿ ಇಟ್ಕೋಬೇಕು ಫ್ರೆಂಡ್ಸ್. ಅದನ್ನು ಸ್ವಲ್ಪ ಜಲ್ದಿ ಇಟ್ಕೊಂಡಿದ್ಮೇಲೆ ಬಿಸಿ ನೀರು ಮತ್ತು ಹಿಟ್ಟನ್ನು ಕ್ಲೀನಾಗಿ ಕಲಸ್ಕೋಬೇಕು ಫ್ರೆಂಡ್ಸ್. ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕ್ಲೀನಾಗಿ ಅದನ್ನು ಕಲಸ್ಕೋಬೇಕು ಫ್ರೆಂಡ್ಸ್. ನಾವು ರೊಟ್ಟಿ ಮಾಡಬೇಕಂದ್ರೆ ಬಿಸಿನೀರು ಇಟ್ಕೋಬೇಕು. ಬಿಸಿನೀರು ನಾವು ಎದ್ರಲ್ಲಿ ಬೇಕಾದರೂ ಇಟ್ಕೋಬೋದು, ಪಾತ್ರೆಯಲ್ಲಿ ಬೇಕಾದರೂ ಇಟ್ಕೊಳ್ಳೋದು, ಹಂಚಲ್ಲಿ ಬೇಕಾದರೆ ಇಟ್ಕೋಬೋದು. ನಮಗೆ ಹೆಂಗೆ ಇಷ್ಟ ಆಗುತ್ತೋ ಹಂಗೆ ಇಟ್ಕೋಬೇಕು ಫ್ರೆಂಡ್ಸ್. ಅದನ್ನು ಬಿಸಿನೀರು ಕುದಿಬೇಕು, ಕ್ಲೀನಾಗಿ ಕುದಿ ಆದರೆ ರೊಟ್ಟಿ ಮಾಡೋಕ್ಕೆ ಬರುತ್ತೆ ಫ್ರೆಂಡ್ಸ್. ಒಂದು ಗಂಟೆಯಲ್ಲಿ 150 ರೊಟ್ಟಿ, ಅದಕ್ಕಿಂತ ಜಾಸ್ತಿನೂ ಮಾಡ್ಬೋದು ಫ್ರೆಂಡ್ಸ್. ನಮಗೆ ಅಭ್ಯಾಸ ಇದೆ ಫ್ರೆಂಡ್ಸ್. ನೀವು ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್. ರೊಟ್ಟಿ ಯಾರಿಗೆ ಬರಲ್ವೋ, ಒಲೆ ಇದ್ದರೆ ಅಷ್ಟೇ ಅಲ್ಲ, ಗ್ಯಾಸ್ ಮೇಲೂ ಮಾಡ್ಕೋಬೋದು. ನಾವು ಗ್ಯಾಸ್ ಮೇಲೇ ಜಾಸ್ತಿ ಮಾಡ್ಕೊಳ್ಳೋದು, ಒಲೆ ಇಲ್ಲ ಮನೆಯಲ್ಲಿ, ಅದಕ್ಕೆ ಗ್ಯಾಸ್ ಮೇಲೇ ಜಾಸ್ತಿ ಮಾಡ್ಕೊಳ್ಳೋದು. ಆಮೇಲೆ ಹಿಟ್ಟು ನಾದ್ಕೊಂಡು ಫ್ರೆಂಡ್ಸ್ ನೋಡಿ, ನಾನು ಲಟ್ಟಣಿಗೆಗೆ ಪ್ಲಾಸ್ಟಿಕ್ಕನ್ನು ಸಹ ಕಟ್ಟಿಲ್ಲ, ಆ ಥರನೇ ಊದ್ತೀನಿ ಫ್ರೆಂಡ್ಸ್. ಭಾಳ ಚೆನ್ನಾಗಿರುತ್ತೆ. ಮನೆಯಲ್ಲಿ ಮಕ್ಕಳು ಎಲ್ಲರೂ ತಿನ್ಬೋದು ಫ್ರೆಂಡ್ಸ್. ಕುಟುಂಬದಲ್ಲಿ ನಾವು ಒಟ್ಟಿಗೆ ಊಟ ಮಾಡ್ತೀವಲ್ಲ, ನೋಡಿ, ನಾನು ಎಷ್ಟು ಚೆನ್ನಾಗಿ ಮಾಡಿದ್ದೀನಿ. ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನನ್ನ ವಿಡಿಯೋ ಲೈಕ್ ಆದರೆ ಸ್ವಲ್ಪ ಶೇರ್ ಮಾಡಿ ಫ್ರೆಂಡ್ಸ್, ಭಾಳ ಚೆನ್ನಾಗಿರುತ್ತೆ, ನನಗೂ ಖುಷಿಯಾಗುತ್ತೆ. ಸ್ವಲ್ಪ ಕಷ್ಟಪಟ್ಟು ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ, ರೊಟ್ಟಿ ಎಷ್ಟು ಚೆನ್ನಾಗಿರುತ್ತೆ. ಮನೆಯಲ್ಲಿ ನೀವು ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ರೊಟ್ಟಿನ ತಿಂದರೆ ಮೈ ಗಟ್ಟಿ ಇರುತ್ತೆ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ. Thank you, bye.